ಅರ್ಥಶಾಸ್ತ್ರದಲ್ಲಿ ವಿಶೇಷವಾಗಿ KSET ಮತ್ತು NET ಎಕ್ಸಾಮ್ಗಳಿಗೆ ಮತ್ತು ಪಿ ಯು ಲೆಕ್ಚರ್ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟಂಗೆ ಮತ್ತು ಅಸಿಸ್ಟೆಂಟ್ ಪ್ರೊಫೆಸರ್ ಎಕ್ಸಾಮ್ಗೆ ಸಂಬಂಧಪಟ್ಟಂತೆ ಅರ್ಥಶಾಸ್ತ್ರ ವಿಷಯದಲ್ಲಿ ಕೇಳಬಹುದಾದಂತಹ ಕೆಲವೊಂದು ಪ್ರಶ್ನೆಗಳನ್ನು ನಾವು ಡಿಸ್ಕಷನ್ ಮಾಡ್ತಾ ಇದ್ವಿ. ಸೊ ಈಗಲೂ ಕೂಡ ಅದನ್ನು ಮಾಡ್ತಾ ಇದ್ವಿ. ಬಟ್ ಈಗಾಗಲೇ ಹಿಂದಿನ ಕ್ವಶನ್ ಪೇಪರ್ಗಳಲ್ಲಿ ಇರುವಂತಹ ಒಂದು ಪ್ರಶ್ನೆ, ಈ ಒಂದು ಪ್ರಶ್ನೆಯನ್ನು ಸ್ವಲ್ಪ ನೀವು ನೋಡ್ಕೊಂಡ್ಬಿಡಿ ಫಸ್ಟಿಗೆ, ನಾನು ಆಮೇಲೆ ಇದನ್ನು ಎಕ್ಸ್ಪ್ಲೇನ್ ಮಾಡ್ತೇನೆ. ಸೊ ಯಾವುದು ಆನ್ಸರ್ ಎಕ್ಸಾಕ್ಟಾಗಿ ಕರೆಕ್ಟ್ ಆಗುತ್ತೆ ಅಂತ ತಿಳ್ಕೊಂಡು ನೀವು ಮೊದಲಿಗೆ ಈ ಕ್ವಶನ್ನ ಸ್ವಲ್ಪ ಸರಿಯಾಗಿ ನೋಡಿಕೊಂಡು ಕೆಳಗೆ ಕೊಟ್ಟಿರುವಂಥ ಆಪ್ಷನ್ಗಳಲ್ಲಿ ಯಾವುದು ಕರೆಕ್ಟ್ ಆಗಬಹುದು ಅನ್ನೋದನ್ನು ನೀವು ಮಾರ್ಕ್ ಮಾಡ್ಕೊಳ್ಳಿ ಈಗ. ಸೊ ನೀವು ಮಾರ್ಕ್ ಮಾಡ್ಕೊಂಡ ನಂತರ ನಾನೇನು ಮಾಡ್ತೀನಿ, ಈ ಕ್ವಶನನ್ನು ಕರೆಕ್ಟಾಗಿ ಓದಿಕೊಂಡು ನೆಕ್ಸ್ಟು ಅದಕ್ಕೆ ಏನು ಆನ್ಸರ್ ಇದೆ ಸೊ ಅದನ್ನು ವಿತ್ ಎಕ್ಸಾಂಪಲ್ಸನ್ನು ತೆಗೆದುಕೊಳ್ಳೋ ಮೂಲಕ ನಾವು ಡಿಸ್ಕಷನ್ ಮಾಡೋಣ. ಇಂತಹ ಪ್ರಶ್ನೆಗಳು ವಿಶೇಷವಾಗಿ ಬಂದಾಗ ನಮಗೆ ಹಂಡ್ರೆಡ್ ಪರ್ಸೆಂಟ್ ಕನ್ಫ್ಯೂಷನ್ ಅಂತೂ ಆಗೇ ಆಗುತ್ತೆ. ಯಾಕಂದರೆ ಇದು ಕ್ವಶನು ಅಷ್ಟು ಈಸಿ ಇರುವಂಥ ಕ್ವಶನ್ ಅಲ್ಲ. So it's very difficult question ಅಂತಲೇ ಹೇಳ್ಬೋದು ನಾವು. ಸೊ ಆ ರೀತಿಯಾಗಿ ಕೊಟ್ಟಿರುವಂಥ ಕ್ವಶನ್ ಇದು ಸ್ವಲ್ಪ ವಿಶೇಷವಾಗಿ ಗಮನಿಸಬೇಕು. ಇದಕ್ಕೆ ರಿಲೇಟೆಡ್ ಇನ್ಫಾರ್ಮೇಷನ್ ಬಹಳ ಇದೆ. ಸೊ ಅದನ್ನು ನಾನು ಡೀಟೇಲಾಗಿ ನಿಮಗೆ ಈ ಕ್ಲಾಸಲ್ಲಿ ಹೇಳ್ತೀನಿ. ಸೊ ಫಸ್ಟಿಗೆ ನಾವು ಗಮನಿಸ್ಬೋದು ಈ ಕ್ವಶನ್ ಹೇಗಿದೆ ಅಂತಂದ್ರೆ ಹೋಲಿಕೆ ಮಾಡುವಂಥದ್ದಿದೆ. ಸೊ ಯಾವ ರೀತಿಯಾಗಿದೆ ಅಂತಂದ್ರೆ ಬೇಡಿಕೆ ರೇಖೆ ಪೂರೈಕೆ ರೇಖೆಯನ್ನು ಮೇಲಿನಿಂದ ಛೇದಿಸುತ್ತದೆ ಅಂತಿದೆ. ಆಮೇಲೆ ಎರಡನೇದು ಬೇಡಿಕೆ ರೇಖೆ ಪೂರೈಕೆ ರೇಖೆಯನ್ನು ಕೆಳಗಿನಿಂದ ಛೇದಿಸುತ್ತದೆ ಅಂತಿದೆ. ಇದಾದಮೇಲೆ ಬೇಡಿಕೆ ರೇಖೆ ಪೂರೈಕೆ ರೇಖೆಯನ್ನು ಒಂದಕ್ಕಿಂತ ಹೆಚ್ಚು ಬಾರಿ ಛೇದಿಸುತ್ತದೆ ಅಂತಿದೆ. ಆಮೇಲೆ ಇನ್ನೊಂದೇನಿದೆ, ಬೇಡಿಕೆ ಮತ್ತು ಪೂರೈಕೆ ರೇಖೆಗಳು ತಲಾಕ್ಷಯವನ್ನು ಮಾತ್ರ ಬೇರೆ ಬೇರೆ ಬಿಂದುಗಳಲ್ಲಿ ಛೇದಿಸುತ್ತವೆ ಅಂತಿದೆ. ಸೊ it's very difficult ಅಂತಲೇ ಹೇಳ್ಬೋದು. ಈ ಕಡೆ ಅಸ್ಥಿರ ಸಮತೋಲನ, ಸ್ಥಿರ ಸಮತೋಲನ, ಸಮತೋಲನವಿಲ್ಲ ಅಂತಲೇ, ಸಮತೋಲನ ಇಲ್ಲ ಅಲ್ಲಿ, ಮತ್ತು ಈ ಬಹು ಸಮತೋಲನ ಅಂತೇಳಿ ಆಪ್ಷನ್ ಕೊಟ್ಬಿಟ್ಟಿದ್ದಾರೆ. ಸೊ ಇವಾಗ ನಮಗೆ ಈ ಕಂಪ್ಲೀಟ್ ಆಗಿ ನಮಗೆ ಬೇಡಿಕೆ ಅಷ್ಟೇ ಅಲ್ಲ, ಬೇಡಿಕೆ ಮತ್ತು ಪೂರೈಕೆ ರೇಖೆಗಳು ಹೆಂಗೆ ಬರ್ತಾವ, ಆ ರೇಖೆಗಳು ಪರಸ್ಪರ ಛೇದಿಸುವ ಮೂಲಕ ಮಾರುಕಟ್ಟೆಯ ಸಮತೋಲನ ಹೇಗೆ ನಿರ್ಧಾರ ಆಗುತ್ತೆ ಮತ್ತು ಸಮತೋಲನ ಬೆಲೆ ಹೇಗೆ ನಿರ್ಧಾರ ಆಗುತ್ತೆ, ಸಮತೋಲನ ಬೆಲೆ ಹೆಚ್ಚಾದರೆ ಏನಾಗುತ್ತೆ, ಕಡಿಮೆ ಆದರೆ ಏನಾಗುತ್ತೆ, ಹೀಗೆ ಹಲವಾರು ವಿಷಯಗಳು ನಮಗೆ ಕನ್ಫರ್ಮೇಷನ್ ಸಿಗಬೇಕು. ಇದಾದಮೇಲೆ ಇನ್ನೊಂದು ಕಾನ್ಸೆಪ್ಟ್ ಇದೆ ಇಲ್ಲಿ, ಅದೇನು ಅಂತಂದರೆ ಗಿಪ್ಪನ್ನನ ವಿರೋಧಾಭಾಸ ಅಂತೇಳಿ ನಾವೆಲ್ಲ ಕಲ್ತೀವಿ. ಸೊ ಅಂದರೆ ವಾಸ್ತವದಲ್ಲಿ ಬೇಡಿಕೆ ರೇಖೆ ಎಡದಿಂದ ಬಲಕ್ಕೆ ಇಳಿಮುಖ ಆಗಿರುತ್ತೆ. ಇದು ಸಾಮಾನ್ಯ ಸರಕುಗಳಿಗೆ ಇರುವಂತಹ ಒಂದು ಬೇಡಿಕೆ ರೇಖೆ ಅಂತ ಕರಿತೀವಿ. ಅಂತಂದರೆ ಬೆಲೆ ಕಡಿಮೆಯಾದಾಗ ಬೇಡಿಕೆ ಹೆಚ್ಚಾಗತ್ತೆ ಮತ್ತು ಬೆಲೆ ಹೆಚ್ಚಾದಾಗ ಬೇಡಿಕೆ ಕಡಿಮೆ ಆಗತ್ತೆ. ಇದು ಸಾಮಾನ್ಯವಾಗಿ ಸಾಮಾನ್ಯ ಸರಕುಗಳಿಗೆ ಅನ್ವಯವಾಗುವಂತಹ ಬೇಡಿಕೆ ರೇಖೆ. ಇದಕ್ಕೆ ನಾವು ಡಿ ಡಿ ಅಂಥೇಳಿ ಕರಿತೀವಿ. ಸೊ ನಿಮಗೆಲ್ಲ ಗೊತ್ತಿರಲಿ, ಸೊ ಡಿ ಡಿ ಅಂಥೇಳಿ ಕರಿತೀವಿ. ಆದರೆ ಗಿಪ್ಪನ್ನ ವಿರೋಧಾಭಾಸದಲ್ಲಿ ಹಂಗಿಲ್ಲ. ಅವ್ರು ಏನು ಹೇಳ್ತಾರೆ, ಕೆಲವೊಂದು ಸರಕುಗಳಿಗೆ ಬೇಡಿಕೆ ಏನಾಗಿರ್ತಂದ್ರೆ ಬೆಲೆ ಹೆಚ್ಚಳದೊಂದಿಗೆ ಹೆಚ್ಚಾಗತ್ತೆ, ಬೆಲೆ ಕಡಿಮೆ ಆದಂತೆ ಕಡಿಮೆ ಆಗತ್ತಂತ ಹೇಳ್ತಾರೆ. ಅಂದರೆ ಅವ್ರ ಅರ್ಥ ಏನು, ಬೇಡಿಕೆ ರೇಖೆ ಎಡದಿಂದ ಬಲಕ್ಕೆ ಇಳಿಮುಖವಾಗಿರದೆ ಮೇಲ್ಮುಖವಾಗಿದೆ ಅಂತ ಹೇಳ್ತಾರೆ. ಅಂದರೆ ಈ ರೀತಿಯಾಗಿ ಅಂದ್ರೆ ಒಂದು ಸರಕಿನ ಬೆಲೆ ಹೆಚ್ಚಳವಾದಾಗ ಅದ ಅಂತ ಅಂದ್ರೆ ಅಂಥ ಒಂದು ಗಿಪ್ಪನನ ಸರಕುಗಳಂತಲೇ ಹೆಸರು ಕೊಟ್ಟಿವಿ ನಾವು ಅವಕ್ಕೆ. ಸೊ ಕೆಳದರ್ಜೆ ಸರಕುಗಳು ಅಂತ ಕೂಡ ನಾವು ಕರಿತಿರ್ತೀವಿ. ಸೊ ಈ ರೀತಿಯಾಗಿ ಬೇಡಿಕೆ ಕೂಡ ಹೆಚ್ಚಾಗ್ತಾ ಇರತ್ತೆ. ಆ ಕಾರಣದಿಂದ ಗಿಪ್ಪಣ್ಣನ ವಿರೋಧಾಭಾಸದಲ್ಲಿ ಗಿಪ್ಪಣ್ಣನ ಸರಕುಗಳ ಒಂದು ಬೇಡಿಕೆ ರೇಖೆ ಯಾವಾಗಲೂ ಎಡದಿಂದ ಬಲಕ್ಕೆ ಮೇಲ್ಮುಖ ಆಗಿರುತ್ತೆ. ಸೊ ಇದು ಮಾತ್ರ ಕನ್ಫರ್ಮೇಷನ್ ಸಿಗಬೇಕೀಗ. ಸೊ ಇವೆರಡು ಕಾನ್ಸೆಪ್ಟ್ ಮತ್ತೆ ಇಲ್ಲಿ ಕ್ಲಾರಿಫಿಕೇಶನ್ ಇದ್ದರೆ ಮಾತ್ರ ಈ ಕಾನ್ಸೆಪ್ಟ್ ಅರ್ಥ ಆಗುತ್ತೆ. ಯಾಕೆ ಇದು ಗೊಂದಲ ಆಗತ್ತಂತ ಅಂದ್ಕೊಂಡ್ರೆ, ಸೊ ಈಗ ಇವೆರಡು ಕ್ಲಿಯರ್ ಆಯ್ತಾ. ಸೊ ಇನ್ನೊಂದು ನೋಡ್ಕೋಬೇಕು ನಾವು, ಪೂರೈಕೆ ರೇಖೆಯನ್ನು ನೋಡ್ಕೋಬೇಕು. ಪೂರೈಕೆ ರೇಖೆ ಯಾವಾಗಲೂ ಕೂಡ ಎಡದಿಂದ ಬಲಕ್ಕೆ ಮೇಲ್ಮುಖನ ಆಗಿರುತ್ತೆ. ಯಾಕಂದ್ರೆ ಸರಕಿನ ಬೆಲೆ ಹೆಚ್ಚಳವಾದಂತೆ ಸರಕಿನ ಪೂರೈಕೆ ಯಾವಾಗಲೂ ಹೆಚ್ಚಾಗ್ತಾನೆ ಇರುತ್ತೆ. ಇದು ಯಾವುದಕ್ಕೆ ಕಾರಣ ಅಂತಂದ್ರೆ ಈ ಏನು ಈ ಲಾಭವನ್ನು ಹೆಚ್ಚು ಮಾಡಿಕೊಳ್ಳುವಂಥ ಉದ್ದೇಶದಿಂದ ಉತ್ಪಾದಕರು ಸರಕಿನ ಬೆಲೆ ಮಾರುಕಟ್ಟೆಯಲ್ಲಿ ಹೆಚ್ಚಾತಂದ್ರೆ ಲಾಭ ಹೆಚ್ಚು ಸಿಗುತ್ತೆ ಅಂತ ತಿಳ್ಕೊಂಡು ಉತ್ಪಾದನೆ ಕೂಡ ಹೆಚ್ಚು ಮಾಡ್ತಾರೆ. ಇದರಿಂದ ಪೂರೈಕೆ ಕೂಡ ಹೆಚ್ಚಾಗುತ್ತೆ. ಹಾಗಾಗಿ ಪೂರೈಕೆ ರೇಖೆ ಯಾವಾಗಲೂ ಎಡದಿಂದ ಬಲಕ್ಕ ಮೇಲ್ಮುಖನ ಆಗಿರುತ್ತೆ. ಇದು ಒಂದು ಕನ್ಫರ್ಮೇಷನ್ ಸಿಕ್ತು. ಹಾಗಾದರೆ ಸಾಮಾನ್ಯ ಸರಕುಗಳ ಬೇಡಿಕೆ ರೇಖೆ ಈ ಥರ ಇರುತ್ತೆ, ಪೂರೈಕೆ ರೇಖೆ ಈ ರೀತಿಯಾಗಿರುತ್ತೆ, ಈ ಥರ ಇದೆ. ಆದರೆ ಗಿಪ್ಪಣ್ಣನ ವಿರೋಧಾಭಾಸದಲ್ಲಿ ಆ ಗಿಪ್ಪಣ್ಣನ ಸರಕುಗಳ ಬೇಡಿಕೆ ರೇಖೆ ಅದು ಕೂಡ ಏನಾಗಿರುತ್ತೆ ಅಂತಂದ್ರೆ ಪೂರೈಕೆ ರೇಖೆ ಥರನೇ ಇರುತ್ತೆ. ಅದು ಕೂಡ ಈ ಥರ ಪೂರೈಕೆ ರೇಖೆ ಅಥವಾ ಅದು ಕೂಡ ಎಡದಿಂದ ಬಲಕ್ಕೆ ಮೇಲ್ಮುಖನ ಆಗಿರುತ್ತೆ ಅನ್ನೋದು ನಮಗೆ ಗೊತ್ತಿರಲಿ. ಓಕೆ, ಇದನ್ನೆಲ್ಲ ಯಾಕೆ ಹೇಳಕತ್ತೀನಿ ಅಂತಂದ್ರೆ ಕ್ವಶನ್ ಹೇಗಿದೆ ಅರ್ಥ ಮಾಡ್ಕೊಳ್ಳೋಣ. ಓಕೆ, ಹೇಗಿದೆ ಕ್ವಶನು? ಎಸ್, ಬೇಡಿಕೆ ರೇಖೆ ಪೂರೈಕೆ ರೇಖೆಯನ್ನು ಮೇಲಿನಿಂದ ಛೇದಿಸುತ್ತದೆ ಅಂತಿದೆ. ಅಂದರೆ ಫಾರ್ ಎಕ್ಸಾಂಪಲ್ ನೋಡಿ, ಈಗ ಇದು ಬೇಡಿಕೆ, ಇದು ಪೂರೈಕೆ ರೇಖೆ, ಇದು ಬೇಡಿಕೆ ರೇಖೆ ಅಂತೇಳಿ. ಈ ರೇಖೆ ಅಂದರೆ ಈ ಕಡೆಯಿಂದ ಈ ಕಡೆಯಿಂದ ಮೇಲ್ಗಡೆಯಿಂದ ಕೆಳಗಡೆಗೆ ಚಲಿಸ್ತಾ ಇದೆ, ಅಂದ್ರೆ ಕ್ರಾಸ್ ಮಾಡಿದೆ ಇಲ್ಲಿ ಈ ಪಾಯಿಂಟಲ್ಲಿ. ಹಾಗಾದ್ರೆ ಇಲ್ಲಿ ಸಮತೋಲನ ಬೆಲೆ ಮತ್ತು ಸಮತೋಲನ ಪ್ರಮಾಣ ನಿರ್ಧಾರ ಆಗಿದೆ ಅಂತ ಅರ್ಥ ಈಗ. ಸೊ ಇದು ಒಂದು ಕಡೆ. ಇನ್ನೊಂದು ಕಡೆ ಏನಾಗಿದೆ ಅಂತಂದ್ರೆ, ಎಸ್ ಇಲ್ಲಿದೆ ನೋಡಿ, ಇದು ಏನಿದೆ ಸೇಮ್ ಹಾಗೆ ಇದೆ, ಬಹಳ ಡಿಫ್ರೆನ್ಸ್ ಇಲ್ಲ. ಆದರೆ ಏನಿದೆ, ಬೇಡಿಕೆ ರೇಖೆ ಪೂರೈಕೆ ರೇಖೆಯನ್ನು ಕೆಳಗಿನಿಂದ ಛೇದಿಸಿದಂತಿದೆ. ಇದು ಮೇಲಿನಿಂದ, ಇದು ಕೆಳಗಿನಿಂದ. ಸೊ ನೋಡಿ, ಬಹಳ ವಿಶೇಷವಾಗಿರುವಂಥದ್ದು. ಮೇಲಿನಿಂದ ಅಂದರೆ ಈ ಥರ ಹೋಗೋದು, ಕೆಳಗಿನಿಂದ ಅಂದರೆ ಹೀಗೆ ಹೋಗಂಗಿಲ್ಲ. ಯಾಕಂತಂದ್ರೆ ಇಲ್ಲಿ ಬೆಲೆ ಕಡಿಮೆಯಾದಾಗ ಬೇಡಿಕೆ ಹೆಚ್ಚಾಗತ್ತೆ. ಸೊ ಹಾಗಾಗಿ ಮೇಲಿನಿಂದ ಕೆಳಗೆ ಅದು ಚಲಿಸುತ್ತೆ.
ಬಟ್ ಉಲ್ಟಾ ಯಾವಾಗ ಹೋಗುತ್ತಂದರೆ ಗಿಪ್ಪಣ್ಣನ ವಿರೋಧಾಭಾಸ. ಓಕೆನಾ? ಗಿಪ್ಪಣ್ಣನ ಸರಕುಗಳು ಏನಾಗಿರುತ್ತೆ ಅಂದರೆ ಈ ಕಡೆ ಮೊದಲಿಗೆ ನಾವು ಪೂರೈಕೆ ರೇಖೆ ಅಂತ ಬರೆದಾಗ ಅದ್ರ ಅದ್ರ ಹತ್ರನ ಮತ್ತೊಂದು ಏನು ಮಾಡ್ತೀವಿ ನಾವು, ಈ ಬೇಡಿಕೆ ರೇಖೆನ ಬರಿಬೇಕಾಗತ್ತೆ. ಯಾಕಂದ್ರೆ ಬೇಡಿಕೆ ರೇಖೆನೂ ಕೂಡ ಪೂರೈಕೆ ರೇಖೆ ಅಂತಲೇ ಇರುತ್ತೆ, ಬಟ್ ಎರಡೂ ಕ್ರಾಸ್ ಆಗ್ತವ. ಅಂದರೆ ಪ್ರಾರಂಭದಲ್ಲಿ ಇದು ಕೆಳಗಿನಿಂದ ನೋಡಿ, ಇದು ಕೆಳಗಿನಿಂದ ಮೇಲ್ಗಡೆ ಹೋಗುವಾಗ ಪೂರೈಕೆ ರೇಖೆನ ಕ್ರಾಸ್ ಮಾಡಿದೆ ಇಲ್ಲಿ. ಸೊ ಈ ಸಿಚುವೇಶನ್ಸಲ್ಲಿ ಏನು ಆಗುತ್ತೆ ಮತ್ತು ಇದಕ್ಕೆ ನಿಜವಾಗ್ಲೂ ಆನ್ಸರ್ ಯಾವುದು ಅಂತ ನೋಡಬೇಕಾತಂದ್ರೆ ಕೆಳಗಿನ ಅಥವಾ ನೆಕ್ಸ್ಟ್ ಸ್ಲೈಡಲ್ಲಿ ನಾನು ಕೊಟ್ಟಿರುವಂತಹ ಇನ್ಫಾರ್ಮೇಷನ್ ನಿಮಗೆ ಕನ್ಫರ್ಮ್ ಆಗಬೇಕು. ಸೊ ಅದು ಏನು ಅಂತೇಳಿ ಅದನ್ನ ಈಗ ನೆಕ್ಸ್ಟ್ ನೋಡೋಣ. ಓಕೆ, ನಾ ಆಗಲೇ ಹೇಳ್ದಂಗೆ ಎರಡು ರೀತಿಯಾಗಿ ಅಲ್ಲಿ ಕೊಟ್ಟಿದ್ದಾರೆ ಅವರು. ಒಂದು ಏನು ಕೊಟ್ಟಿದ್ದಾರೆ ಅಂದ್ರೆ ಆಪ್ಷನ್ಗಳಲ್ಲಿ ಈ ಕಡೆ ನೋಡಿರ್ಬೇಕು ನೀವು, ಒಂದು ಕಡೆ ಸ್ಥಿರ ಸಮತೋಲನ, ಇನ್ನೊಂದು ಅಸ್ಥಿರ ಸಮತೋಲನ ಅಂತ ಕೂಡ ಆಪ್ಷನ್ ಕೊಟ್ಟಿದ್ದಾರೆ. ಅಂದರೆ ಒಂದಕ್ಕೆ ಇದು ಸ್ಟೇಟ್ ಲೈನ್, ಈ ಕಡೆ ಸ್ಥಿರ ಅಸ್ಥಿರ ಅಂತಿದೆ, ಈ ಕಡೆ ಸ್ಥಿರ ಅಂತಿದೆ. ನೀವು ಆನ್ಸರ್ ನೋಡ್ಬೋದು, ಅಲ್ಲಿ ಬ್ಯಾಕ್ ಹೋಗಿ ನೀವು ನೋಡಿ ಅದನ್ನು ಆ ಕ್ವಶನಲ್ಲಿ ಆ ರೀತಿಯಾಗಿದೆ. ಸೊ ಮೊದಲು ನಮ್ಗೆ ಅರ್ಥ ಆಗಬೇಕಾಗಿತ್ತು, ಆ ಕ್ವಶನ್ ನಾವು ಆನ್ಸರ್ ಮಾಡ್ಬೇಕಂತಂದರೆ ನಮ್ಗೆ ಏನು ಗೊತ್ತಿರಬೇಕು, ಮೊದಲಿಗೆ ಸ್ಥಿರ ಸಮತೋಲನ ಅಂದರೆ ಏನು, ಅಸ್ಥಿರ ಸಮತೋಲನ ಅಂದರೆ ಏನು ಅನ್ನೋದು ಕನ್ಫರ್ಮ್ ಆಗಬೇಕು. ಇವೆರಡೂ ಕನ್ಫರ್ಮೇಷನ್ ಇದ್ದಾಗ ಮಾತ್ರ ಏನಾಗುತ್ತೆ ಅಂತಂದರೆ ನಮಗೆ ಆ ಕ್ವಶನ್ಗೆ ಆನ್ಸರ್ ಸಿಗತ್ತೆ. ಸೊ ಯಾವ ರೀತಿ ಅಂತ ನೋಡಿದರೆ, ಎಸ್, ಫಸ್ಟಿಗೆ ಸ್ಥಿರ ಸಮತೋಲನ ಹೆಂಗಿರುತ್ತೆ? ಎಸ್, ಇದು ಪೂರೈಕೆ ರೇಖೆ, ಇದು ಬೇಡಿಕೆ ರೇಖೆ. ಅಂದರೆ ಸಾಮಾನ್ಯ ಮಾರುಕಟ್ಟೆ ಮತ್ತು ಸಾಮಾನ್ಯ ಸರಕುಗಳಿಗಿರುವ ಬೇಡಿಕೆ ಮತ್ತು ಪೂರೈಕೆ ಪ್ರಮಾಣ ಅಂತ ಹೇಳುತ್ತೆ ನಾವು. ಸೊ ಈಗ ಎರಡೂ ರೇಖೆಗಳು ಎ ಬಿಂದುವಿನಲ್ಲಿ ಛೇದಿಸುವ ಮೂಲಕ ಸಮತೋಲನ ಬೆಲೆ ಪಿ ಅಥವಾ ಪಿ ಸ್ಟಾರ್ ನಿರ್ಧಾರ ಆಗಿದೆ. ಓಕೆನಾ, ಇದು ಸಮತೋಲನ ಸ್ಥಿತಿ ಇದೆ ನೋಡಿ. ಸಮತೋಲನ ಬೆಲೆ ಪಿ ಸ್ಟಾರ್ ಇರುತ್ತದೆ, ಹೌದು, ಎರಡು ಕ್ರಾಸ್ ಆದಾಗ. ಒಂದು ವೇಳೆ ಬೆಲೆ ಸ್ವಲ್ಪ ಹೆಚ್ಚಿದರೆ, ಬೆಲೆ ಎಲ್ಲಿಗೆ ಅಂದರೆ ಪಿ ಒನ್ಗೆ ಅಂತಂದ್ರೆ ಪಿ ಸ್ಟಾರಿಂದ ಪಿ ಒನ್ ಪಿ ಅಷ್ಟೇ ಬರೆದೆ ನಾನು, ಬಟ್ ಪಿ ಒನ್ ಅಂತ ಇಲ್ಲಿ ಕನ್ಸಿಡರ್ ಮಾಡ್ಬೋದು ನೀವು. ಪಿ ಸ್ಟಾರ್ಗೆ ಹೆಚ್ಚಾಯಿತು ಅಂತಂದ್ರೆ ಅಥವಾ ಪಿ ಪಿ ಸ್ಟಾರ್ಕ್ಕಿಂತನೂ ಪಿ ಒನ್ ಹೆಚ್ಚಾಯಿತು ಅಂತಂದ್ರೆ ಅವಾಗ ಏನಾಗುತ್ತೆ ಅಂತ ನಿಮಗೆಲ್ಲ ಗೊತ್ತಿದೆ. ಈ ಒಂದು ಬೆಲೆಯಲ್ಲಿ ಪೂರೈಕೆ ಹೆಚ್ಚಾಗಿದೆ, ಬೇಡಿಕೆ ಕಡಿಮೆ ಆಗಿದೆ. ಇದಕ್ಕೆ ನಾವು ಈ ಏರಿಯಾಕ್ಕೆ ಏನು ಕರಿತೀವಿ ಅಂದ್ರೆ ಅಧಿಕ ಪೂರೈಕೆಯ ಸ್ಥಿತಿ ಅಂತ ಕರಿತೀವಿ. ಇಲ್ಲಿ ನೋಡಿ ಆಗುತ್ತದೆ, ಆಗ ಅಧಿಕ ಪೂರೈಕೆ ಸಂಭವಿಸುತ್ತದೆ. ಓಕೆನಾ? ಸೊ ಅಧಿಕ ಪೂರೈಕೆ ಸಂಭವಿಸ್ತಂದ್ರೆ ಇದರಿಂದ ಮಾರುಕಟ್ಟೆಯಲ್ಲಿ ಬೆಲೆ ಇಳಿಯಲು ಒತ್ತಡ ಸಂಭವಿಸುತ್ತದೆ ಅಂತಿದೆ. ಸೊ ಇದನ್ನು ಬಹಳ ಇಂಪಾರ್ಟೆಂಟಾಗಿ ಅರ್ಥ ಮಾಡ್ಕೊಳ್ಬೇಕು ನಾವು. ಒತ್ತಡ ಸಂಭವಿಸುತ್ತದೆ ಅಥವಾ ಒತ್ತಡ ಉಂಟಾಗುತ್ತದೆ ಅಂತೇಳಿ ಯಾಕಾಗತ್ತಂತಂದ್ರೆ, ಎಸ್, ಬೆಲೆ ಪಿ ಒನ್ ಇದ್ದಾಗ, ಓಕೆ, ಬೆಲೆ ಪಿ ಒನ್ ಇದ್ದಾಗ ಪೂರೈಕೆ ಹೆಚ್ಚಿದೆ, ಬೇಡಿಕೆ ಕಡಿಮೆ ಇದೆ. ಬಟ್ ಇದು ಭಾಳ ದಿನಗಳ ಕಾಲ ಇರೋದಿಲ್ಲ. ಯಾಕೆ ಇರೋದಿಲ್ಲ ಅಂದರೆ ಪೂರೈಕೆ ಹೆಚ್ಚಾಗಿದೆ, ಬೇಡಿಕೆ ಕಡಿಮೆ ಆದಾಗ ಆಟೋಮೆಟಿಕ್ ಏನು ಮಾಡಬೇಕಾಗುತ್ತೆ, ಉತ್ಪಾದಕರು ತಮ್ಮ ಬೆಲೆಗಳನ್ನು ಕಡಿಮೆ ಮಾಡಲೇಬೇಕಾಗತ್ತೆ. ಯಾಕಂದರೆ ಮಾರಾಟ ಆಗಬೇಕಲ್ಲ, ಬೇಡಿಕೆ ಕಡಿಮೆ ಆಗಿಬಿಟ್ಟಿದೆ ಈಗ. ಸೊ ಆಟೋಮೆಟಿಕ್ ಅವ್ರು ಏನು ಮಾಡಬೇಕಾಗುತ್ತೆ, ಮತ್ತೆ ಬೆಲೆಗಳನ್ನ ಕಡಿಮೆ ಮಾಡಲೇಬೇಕಾಗತ್ತೆ. ಅವಾಗ ಮತ್ತೆ ಅದೇ ಸ್ಥಿತಿಗೆ ಏನಾಗುತ್ತೆ, ವಾಪಸ್ ಬರುತ್ತೆ. ಹಾಗಿದ್ಮೇಲೆ ಮತ್ತೆ ಅದು ಸಮತೋಲನ ಸ್ಥಿತಿಯನ್ನು ಅಥವಾ ಸ್ಥಿರ ಸ್ಥಿತಿಯನ್ನು ತಲುಪುತ್ತೆ. ಇದು ಒಂದು ಕಡೆ ಆದರೆ ಇನ್ನೂ ಒಂದು ಪರಿಣಾಮ ಆಗತ್ತೆ. ಒಂದು ವೇಳೆ ಒಂದು ವೇಳೆ ಬೆಲೆ ಸ್ವಲ್ಪ ಸಾರಿ ಹೇಳಿದ ಹೇಳಿಕೆ ಆದಾಗ ಅಂತ ಆ್ಯಕ್ಚುಲಿ ಹೆಚ್ಚಳವಾದಾಗ ಅಂತ ಆಗಬೇಕಾಗಿತ್ತು. ಅದು ಹೆಚ್ಚಳವಾದಾಗ ಪಿ ಸ್ಟಾರ್ಕ್ಕಿಂತ ಪಿ ಸ್ಟಾರ್ಕ್ಕಿಂತ ಏನು ಕಡಿಮೆ ಆಗಿದೆ? ಪಿ ಟು. ಅಂದರೆ ಇಲ್ಲಿ ಪಿ ಎಷ್ಟ ಬರ್ದೀನಿ, ಬಟ್ ಪಿ ಟು ಅಂತ ಅಂದ್ಕೊಳ್ಳಿದನ. ಸೊ ಪಿ ಟು ಕಡಿಮೆ ಆಗಿದೆ. ಸೊ ಇವಾಗ ಏನು ಸಂಭವಿಸ್ತು? ಎಸ್, ಪೂರೈಕೆಗಿಂತ ಬೇಡಿಕೆ ಹೆಚ್ಚಾಗಿದೆ. ಅಂದರೆ ಪೂರೈಕೆ ರೇಖೆ ಇಲ್ಲಿದೆ, ಬೇಡಿಕೆ ರೇಖೆ ಇಲ್ಲಿದೆ. ಸೊ ಹಂಗಿದ್ಮೇಲೆ ಇಲ್ಲಿಂದ ಇಲ್ಲಿವರೆಗೆ ಇರುವಂಥ ಈ ಡಿಸ್ಟೆನ್ಸ್ ಇದೆಯಲ್ಲ, ಇದಕ್ಕೆ ನಾವೇನು ಕರಿತೀವಿ ಅಂದ್ರೆ ಅಧಿಕ ಬೇಡಿಕೆ ಅಥವಾ ಬೇಡಿಕೆಯ ಕೊರತೆ ಅಂತ ಕರಿತೀವಿ. ಡಿಫಿಸಿಟ್ ಡಿಮ್ಯಾಂಡ್ ಅಂತ ಕೂಡ ಕರೀಬೋದು ನಾವು. ಸಾರಿ, ಅಧಿಕ ಬೇಡಿಕೆ, ಡಿಫಿಸಿಟ್ ಅಂದ್ರೆ ಸಪ್ಲೈ ಬಗ್ಗೆ, ಸಾರಿ ಪೂರೈಕೆಯ ಕೊರತೆ ಅಂತ ಕರಿಬೋದು. ಬೇಡಿಕೆ ಕೊರತೆ ಅಲ್ಲ, ಪೂರೈಕೆಯ ಕೊರತೆ ಉಂಟಾಗತ್ತೆ ಅಂತ ಅರ್ಥ. ಓಕೆ, ಈಗ ಇದಕ್ಕೆ ಸರ್ಪ್ಲಸ್ ಅಂದರೆ ಸಪ್ಲೈ, ಇದು ಡೆಫಿಸಿಟ್ ಅಂದರೂ ಕೂಡ ಸಪ್ಲೈ ಇದೆ ಅಂತ ನಾವು ಕನ್ಸಿಡರ್ ಮಾಡೋಣ. ಇದು ಕೊರತೆ, ಇದು ಹೆಚ್ಚುವರಿ ಅಂತೇಳಿ. ಸೊ ಈಗ ಏನು ಸಂಭವಿಸ್ಬೋದು ಆರ್ಥಿಕತೆಯಲ್ಲಿ? ಇದೇ ಸ್ಥಿತಿ ಉಳಿಯಂಗಿಲ್ಲ. ಆರ್ಥಿಕತೆಯಲ್ಲಿ ಯಾವಾಗಲೂ ಕೂಡ ಇದೇ ಸ್ಥಿತಿ ಉಳಿಯಂಗಿಲ್ಲ. ಇದು ಮತ್ತೆ ವಾಪಸ್ ಮತ್ತೆ ಸ್ಥಿರ ಸ್ಥಿತಿಗೆ ಹೋಗುತ್ತೆ. ಯಾವಾಗ ಹೋಗುತ್ತಂದ್ರೆ ಪೂರೈಕೆ ಕಡಿಮೆ ಆಗಿದೆ, ಬೇಡಿಕೆ ಹೆಚ್ಚಾಗಿದೆ. ಹಂಗಂದಾಗ ಉತ್ಪಾದಕರು ಏನು ವಿಚಾರ ಮಾಡ್ತಾರೆ? ಎಸ್, ಮಾರ್ಕೆಟಲ್ಲಿ ಬೆಲೆ ಕಡಿಮೆ ಇದೆ, ಆದರೆ ಜನ ಜಾಸ್ತಿ ಅದನ್ನು ಕೊಂಡ್ಕೊಳ್ಳಿಕ್ಕೆ ಬರ್ತಾ ಇದ್ದಾರೆ. ಅಂದರೆ ಉತ್ಪಾದನೆ ಕಡಿಮೆ ಆಗಿಬಿಟ್ಟಿದೆ, ಈಗ ಪೂರೈಕೆ ಸಾರಿ ಪೂರೈಕೆ ಕಡಿಮೆ ಆಗಿಬಿಟ್ಟಿದೆ, ಹೀಗಾಗಿ ಬೇಡಿಕೆ ಹೆಚ್ಚಾಗಿದೆ. ಇನ್ಮೇಲೆ ನಾವು ಬೆಲೆನ ಹೆಚ್ಚು ಮಾಡಬಹುದು ಅಂತೇಳಿ ತಿಳ್ಕೊಂಡು ಏನು ಮಾಡ್ತಾವ, ಬೆಲೆನ ಹೆಚ್ಚು ಮಾಡ್ತಾವ. ಕಾರಣ ಬೇಡಿಕೆ ಹೆಚ್ಚಿದೆ, ಜಾಸ್ತಿ ಜನ ಮಾರ್ಕೆಟ್ಗೆ ಹೋಗಿ ಅದೇ ಸರಕನ್ನು ಖರೀದಿ ಮಾಡ್ತಾ ಇದ್ದಾರೆ. ಅವಾಗ ಉತ್ಪಾದಕರು ಥಿಂಕ್ ಮಾಡೋದು ಹೇಗೆ? ಲಾಭಕ್ಕಾಗಿ ಬೆಲೆನ ಹೆಚ್ಚು ಮಾಡೇ ಮಾಡ್ತಾರೆ. ಬೆಲೆಯನ್ನು ಹೆಚ್ಚು ಮಾಡಿ ಉತ್ಪಾದನೆ ಹೆಚ್ಚು ಮಾಡ್ತಾರೆ. ಅವಾಗ ಪೂರೈಕೆ ಮತ್ತು ಬೇಡಿಕೆ ಮತ್ತು ವಾಪಸ್ಸ ಈ ಬಿಂದುಕ್ಕೆ ಬಂದು ತಲುಪ್ತವ, ಮತ್ತೆ ಸಮತೋಲನ ಸ್ಥಿತಿ ಅಥವಾ ಸ್ಥಿರ ಸ್ಥಿತಿ ನಿರ್ಮಾಣ ಆಗುತ್ತೆ. ಇಂತಹ ಸ್ಥಿತಿ ಹೆಂಗಿದೆ ಅಂದರೆ ಬಹಳ ವಿಶೇಷವಾಗಿರುವಂಥದ್ದು. ಈಗ ಬೆಡೆ ಬೇಡಿಕೆನ ಆಧರಿಸಿ ಬೆಲೆಯಲ್ಲಿ ಏನಾಗ್ತಾ ಇದೆ ಅಂತ ಗೊತ್ತಾಯ್ತು ಇವಾಗ. ಎಸ್, ಬೇಡಿಕೆ ಹೆಚ್ಚಾತಂದ್ರ ಬೆಲೆನೂ ಹೆಚ್ಚಾಗತ್ತೆ. ನೋಡಿ ಲಾಜಿಕ್ ಹೆಂಗಿದೆ, ನಮಗೆ ಬಹಳ ಕನ್ಫ್ಯೂಷನ್ ಇರುತ್ತೆ. ಅದು ಕ್ಲಾರಿಫಿಕೇಶನ್ ಸಿಗಬೇಕಂದ್ರೆ ಇದನ್ನೆಲ್ಲ ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಸೊ ಯಾವಾಗಲೂ ಕೂಡ ಬೇಡಿಕೆ ಹೆಚ್ಚಾತಂದರೆ ಬೆಲೆ ಹೆಚ್ಚಾಗತ್ತೆ, ಬೇಡಿಕೆ ಕಡಿಮೆ ಆತಂದ್ರೆ ಬೆಲೆನೂ ಕೂಡ ಕಡಿಮೆ ಆಗತ್ತೆ. ಇದು ಒಂದು ರೀತಿ. ಯಾವಾಗ ಬೇಡಿಕೆಯು ಬೇಡಿಕೆ ಮೇಲೆ ಬೆಲೆ ಅವಲಂಬಿತ ಆದಾಗ, ಬೇಡಿಕೆಯ ಮೇಲೆ ಬೆಲೆ ಅವಲಂಬಿತ ಆದಾಗ ಹಿಂಗಾಗತ್ತೆ. ಬಟ್ ಬೆಲೆಯ ಮೇಲೆ ಬೇಡಿಕೆ ಅವಲಂಬಿತ ಆಗಿತ್ತಂದ್ರೆ ಬೆಲೆ ಹೆಚ್ಚಾದಾಗ ಬೇಡಿಕೆ ಕಡಿಮೆ ಆಗತ್ತೆ, ಬೆಲೆ ಕಡಿಮೆ ಆದಾಗ ಬೇಡಿಕೆ ಹೆಚ್ಚಾಗತ್ತೆ. ಅಂದರೆ ಈ ರೀತಿಯಾಗಿ ರಿಲೇಷನ್ಶಿಪ್ ಮೊದಲು ಅರ್ಥ ಆಗಿರ್ಬೇಕು ನಮಗೆ. ಹಂಗಿದ್ಮೇಲೆ ನಾವಿಲ್ಲಿ ಕನ್ಸಿಡರ್ ಮಾಡುವಂಥದ್ದು ಏನು ಹಂಗಾದ್ರೆ, ಎಸ್, ಬೇಡಿಕೆ ಜಾಸ್ತಿ ಆಯಿತು, ಹಾಗಾಗಿ ಬೆಲೆನೂ ಕೂಡ ಏನಾಗಿತ್ತು, ಮತ್ತೆ ವಾಪಸ್ ಪಿ ಟು ಇಂದ ಪಿಗೆ ಬಂತು.
ಇಲ್ಲಿ ಬೇಡಿಕೆ ಕಡಿಮೆ ಆಗಿತ್ತು, ಹಾಗಾಗಿ ಬೇಡಿಕೆ ಕಡಿಮೆ ಆದ ನಂತರ ಮತ್ತೆ ಬೆಲೆ ಕೂಡ ವಾಪಸ್ ಏನಾಯಿತು, ಪಿ ಒನ್ನಿಂದ ಪಿ ಪಿಗೆ ಮತ್ತು ವಾಪಸ್ ಬಂತು. ಹೀಗಾಗಿ ಸಮತೋಲನ ಸ್ಥಿತಿ ನಿರ್ಮಾಣ ಆಯಿತು ಅಂತೇಳಿ ನಮ್ಗೆ ಕನ್ಫರ್ಮ್ ಆಯ್ತು ಈಗ. ಓಕೆ, ಇದಕ್ಕೇನು ಕರಿತೀವಿ ಅಂದ್ರೆ ಮಾರುಕಟ್ಟೆ ತನ್ನ ಸಮತೋಲನ ಸ್ಥಿತಿಗೆ ವಾಪಸ್ ಬರುವಂಥದ್ದು ಅವಕಾಶ ಇದೆ ಇಲ್ಲಿ. ಹಾಗಾಗಿ ಅದಕ್ಕೆ ನಾವು ಏನು ಕರಿಬೇಕು, ಸ್ಥಿರ ಸಮತೋಲನ ಸ್ಥಿತಿ ಅಥವಾ ಸ್ಟೇಬಲ್ ಈಕ್ವಿಲಿಬ್ರಿಯಂ ಅಂತ ಕರಿಬೇಕಾಗತ್ತೆ. ಸೊ ಇವಾಗ ಕನ್ಫರ್ಮೇಷನ್ ಆಯಿತು. ಯಾವಾಗ ಅಂತಂದ್ರೆ ಎಸ್, ಬೇಡಿಕೆ ರೇಖೆ ಮೇಲಿನಿಂದ ಕೆಳಗೆ ಏನು ಮಾಡಿದೆ, ಈ ಪೂರೈಕೆ ರೇಖೆಯನ್ನು ಕ್ರಾಸ್ ಮಾಡಿದೆ. ಈ ಕ್ರಾಸ್ ಮಾಡಿದರೂ ಕೂಡ ಇಲ್ಲಿ ಯಾವುದೇ ರೀತಿಯಾಗಿ ಅಧಿಕ ಬೇಡಿಕೆ ಅಥವಾ ಅಧಿಕ ಪೂರೈಕೆ ಸಂಭವಿಸಿದರೂ ಕೂಡ ಅದು ಬಹಳ ದಿನಗಳ ಕಾಲ ಉಳಿಯಂಗಿಲ್ಲ. ಅಂದರೆ ಸಿಂಪಲಾಗಿ ಹೇಳ್ಬೇಕಂದ್ರೆ ಇದು ಈ ಕಡೆ ಏನಾಗಿದೆ, ಕ್ರಾಸ್ ಆಗ್ತಾ ಹೋಗಿದೆ, ಮುಂದೇನಾಗಿದೆ, ಬೇಡಿಕೆ ಹೆಚ್ಚಾಗಿದೆ. ಬಟ್ ಬೇಡಿಕೆ ಹೆಚ್ಚಾಗಿದೆ ಅಂದಮೇಲೆ ಆಟೋಮೆಟಿಕ್ ಏನಾಗುತ್ತೆ ಅಂತಂದ್ರೆ ಬೆಲೆನೂ ಕೂಡ ಹೆಚ್ಚು ಆಗೇ ಆಗತ್ತೆ ಮತ್ತು ವಾಪಸ್ ಆ ಸ್ಥಿತಿಗೆ ಬಂದೇ ಬರುತ್ತೆ ಅನ್ನೋದು ಕನ್ಫರ್ಮೇಷನ್ ಇದೆ. ಹಾಗಾಗಿ ಇದು ಸಮತೋಲನ ಸ್ಥಿತಿ ಅಂತ ಕರಿತೀವಿ. ಬಟ್ ಈ ಸ್ಥಿತಿ ಹಂಗಿಲ್ಲ, ಅಸ್ಥಿರ ಸಮತೋಲನ ಸ್ಥಿತಿ ಇದೆ ಇಲ್ಲಿ. ಯಾಕೆ ಹಂಗಿದೆ ಅಂದ್ರೆ ಮೇನ್ ಕಾರಣ ಏನು ಅಂದ್ರೆ ಈ ಬೇಡಿಕೆ ರೇಖೆ ಉಲ್ಟಾ ಇದೆ. ಮೇನ್ ಇರೋದೇ ಬೇಡಿಕೆ ರೇಖೆ ಪ್ರಾಬ್ಲಮ್ ಇಲ್ಲಿ. ಯಾಕಂತಂದ್ರೆ ಈ ರೇಖೆ ಯಾಕೆ ಹಿಂಗೆ ಇದೆ ಅಂದರೆ ಇದು ಗಿಪ್ಪನ್ನನ ಸರಕುಗಳ ಒಂದು ಬೇಡಿಕೆ ರೇಖೆ. ಬೆಲೆ ಹೆಚ್ಚಾದರೂ ಕೂಡ ಬೇಡಿಕೆ ಹೆಚ್ಚನ ಆಗ್ತಾ ಇರುತ್ತೆ ಅಂತ ಕೆಲವೊಂದು ಸರಕುಗಳದಾವ ಅಂತ ಹೇಳ್ತಾರೆ. ನಿಮಗೆಲ್ಲ ಗೊತ್ತಿದೆ ಅದು ಆಲ್ಮೋಸ್ಟು. ಕೆಲವೊಂದು ಜನರ ಆಸೆಗಳು ಅಭಿಲಾಷೆಗಳು ಹೆಂಗಿರ್ತಾವಂದ್ರೆ ಅವರು ಸರಕಿನ ಬೆಲೆ ಹೆಚ್ಚಾದರೂ ಕೂಡ ಸರಕನ್ನು ಖರೀದಿ ಮಾಡೋದು ಬಿಡಂಗಿಲ್ಲ, ಅವರು ಅದನ್ನ ಖರೀದಿ ಮಾಡ್ತಾನೆ ಇರ್ತಾರೆ. ಅಂಥ ಸಂದರ್ಭದಲ್ಲಿ ಅವುಗಳನ್ನ ನಾವು ಗಿಪ್ಪಣ್ಣ ವಿರೋಧಾಭಾಸದ ಅಥವಾ ಗಿಪ್ಪಣ್ಣ ಸರಕುಗಳು ಅಂತ ನಾವು ಕರಿಬೇಕಾಗತ್ತೆ. ಸೊ ಇಲ್ಲಿ ನಾವು ಅರ್ಥ ಮಾಡ್ಕೊಳ್ಬೇಕಾಗಿದ್ದು ಏನು ಅಂತಂದರೆ, ಈಗ ಈ ಗಿಪ್ಪಣ್ಣವರು ಹೇಳಿರುವಂತಹ ವಿಚಾರಕ್ಕೆ ನಾವು ಹೋದ್ವಿ ಅಂತಂದ್ರೆ ಈ ರೇಖೆ ಹಿಂಗಿದೆ ಮತ್ತು ಇದು ಪೂರೈಕೆ ರೇಖೆ ಅಂತೂ ಹಿಂಗೆ ಇದೆ. ಇಲ್ಲೇನಿದೆಯಲ್ಲ ಅದೇ ಪೂರೈಕೆ ರೇಖೆ ಇದು, ಮತ್ತೇನಿಲ್ಲ. ಓಕೆನಾ? ಇದೇ ಪೂರೈಕೆ ರೇಖೆ, ಇದೇ ಪೂರೈಕೆ ರೇಖೆ, ಬಟ್ ಬೇಡಿಕೆ ರೇಖೆ ಮಾತ್ರ ಏನಾಯಿತು, ಕ್ರಾಸ್ ಆಗಿದೆ. ಸೊ ಈಗ ಏನು ಸಂಭವಿಸ್ತು? ಓಕೆ, ಈ ಬಿಂದುನಲ್ಲಿ ಎರಡು ಪರಸ್ಪರ ಸಮ ಆಗಿದಾವ, ಓಕೆ ಒಪ್ಕೊಳ್ಳೋಣ. ಸೊ ಪಿ ಯಲ್ಲಿ ಸಮತೋಲನ ಬೆಲೆ ಸ್ಥಿರವಾಗಿದೆ ಅಥವಾ ಸಮತೋಲನ ಬೆಲೆ ಇದೆ, ಅದು ಓಕೆ ಒಪ್ಕೊಳ್ಳೋಣ. ಬಟ್ ಏನಾದರೂ ಒಂದು ವೇಳೆ ಬೆಲೆಯಲ್ಲಿ ಏನಾದರೂ ಹೆಚ್ಚಳ ಆಯ್ತಂದ್ರ, ಓಕೆ ಇಲ್ಲಿ ನೋಡಿ, ಗಿಪ್ಪನನ ವಿರೋಧಾಭಾಸದಲ್ಲಿ ಬೇಡಿಕೆ ರೇಖೆ ಮೇಲ್ಮುಖವಾಗಿರುತ್ತದೆ, ಸಮತೋಲನ ಬೆಲೆ ಪಿ ಆಗಿದೆ, ಪಿ ಸ್ಟಾರ್ ಆಗಿದೆ. ಒಂದು ವೇಳೆ ಸ್ವಲ್ಪ ಬೆಲೆ ಹೆಚ್ಚಾಯಿತು ಅಂತಂದರೆ, ಪಿ ಸ್ಟಾರ್ಗಿಂತ ಪಿ ಟುಗೆ ಇಷ್ಟು ಹೋಯಿತು ಅಂತಂದರೆ ಆರ್ಥಿಕತೆಯಲ್ಲಿ ಏನು ಸಂಭವಿಸುತ್ತೆ ಅನ್ನೋದು ಬಹಳ ಇಂಪಾರ್ಟೆಂಟ್ ಈಗ. ಓಕೆನಾ? ಈ ಥರ ಏನಾದರೂ ಹೆಚ್ಚಾತಂದ್ರೆ ಏನಾಗತ್ತಂತಂದರೆ, ಎಸ್, ಬೇಡಿಕೆ ಹೆಚ್ಚಾಗತ್ತೆ, ಪೂರೈಕೆ ಕಡಿಮೆ ಆಗತ್ತೆ. ನೋಡಿ, ಪೂರೈಕೆ ಈ ಕಡೆ ಇದೆ, ಬೇಡಿಕೆ ಈ ಕಡೆ ಇದೆ. ಅಂದರೆ ಈ ಒಂದು ಡಿಸ್ಟೆನ್ಸ್ ಏನಾಯ್ತು ಈಗ, ಅಧಿಕ ಬೇಡಿಕೆಯನ್ನು ಸಂಭವಿಸ್ತು.
ಇದು ಮಾರುಕಟ್ಟೆ ಬೆಲೆ ಇನ್ನಷ್ಟು ಏರಲು ಒತ್ತಡ ತೋರುತ್ತದೆ. ಯಾಕಂದರೆ ನಮ್ಮ ಒಂದು ಆಗಲೇ ಒಂದು ಲಾ ಹೇಳಿದ್ದೆ ನಾ, ಯಾವ ರೀತಿಯಾಗಿದೆ, ಬೆಲೆ ಏನಾದರೂ ಬೇಡಿಕೆಯನ್ನು ಅವಲಂಬಿಸಿತ್ತು ಅಂತಂದರೆ ಬೇಡಿಕೆ ಹೆಚ್ಚಾಯ್ತಂತಂದ್ರೆ ಬೆಲೆನೂ ಕೂಡ ಏನಾಗಬೇಕು, ಹೆಚ್ಚಾಗಲೇಬೇಕಾಗತ್ತೆ. ಯಾಕಂದರೆ ಬೇಡಿಕೆ ಎಷ್ಟು ಹೆಚ್ಚಾಗುತ್ತೋ ಅಷ್ಟು ಉತ್ಪಾದಕರು ಅಥವಾ ಪೂರೈಕೆದಾರರು ಏನು ಮಾಡ್ತಾರೆ, ಬೆಲೆನ ಹೆಚ್ಚು ಮಾಡ್ತಾರೆ. ಹೀಗಾಗಿ ಇದು ಇನ್ನಷ್ಟು ಹೆಚ್ಚಾಗೋ ಚಾನ್ಸಸ್ ಇದೆ ಹೊರತು ಕಡಿಮೆನೇ ಆಗಂಗಿಲ್ಲ. ಹಾಗಾಗಿ ಇದು ಸ್ಥಿರ ಸ್ಥಿತಿಗೆ ಹೊಡಮಳೆ ಬರಂಗಿಲ್ಲ ಅಂತ ಅರ್ಥ, ಇಂಥ ಸ್ಥಿತಿ ನಿರ್ಮಾಣ ಆದರೆ. ಸೊ ಹಾಗಾಗಿ ಸ್ಥಿರ ಸ್ಥಿತಿ ಅಂದರೆ ವಾಪಸ್ ಇಲ್ಲಿ ಬರಂಗಿಲ್ಲ, ಯಾಕಂದರೆ ಬೇಡಿಕೆ ಹೆಚ್ಚನ ಆಗುತ್ತೆ ಇನ್ಮೇಲೆ, ಹಾಗಾಗಿ ಬೆಲೆನೂ ಕೂಡ ಹೆಚ್ಚಾಗ್ತಾನೆ ಹೋಗ್ಬಿಡುತ್ತೆ ಆರ್ಥಿಕತೆಯಲ್ಲಿ, ಹಣದುಬ್ಬರ ಸಂಭವಿಸುತ್ತೆ. ಸೊ ಹೀಗಾಗಿ ಆರ್ಥಿಕತೆಯಲ್ಲಿ ಸ್ಥಿರತೆ ಅನ್ನೋದು ವಾಪಸ್ ಬರಂಗಿಲ್ಲ. ಹಂಗಿದ್ಮೇಲೆ ಈಗ ಏನಾಗುತ್ತಂದರೆ ಇದನ್ನು ನಾವು ಉಲ್ಟಾ ವಿಚಾರ ಮಾಡಿದರೆ, ಬಟ್ ಇಲ್ಲಿ ಹಂಗಿರಲಿಲ್ಲ, ಬೆಲೆ ಹೆಚ್ಚಾತಂದ್ರೆ ವಾಪಸ್ ಏನಾಕ್ಕಿತ್ತು, ಬೇಡಿಕೆ ಕಡಿಮೆ ಆದ್ದರಿಂದ ಬೆಲೆ ಕಡಿಮೆಯಾಗಿ ಮತ್ತೆ ವಾಪಸ್ ಸ್ಥಿತಿಗೆ ಬರ್ತಿತ್ತು. ಬಟ್ ಇಲ್ಲಿ ಬರೋಕ್ಕೆ ಸಾಧ್ಯ ಇಲ್ಲ. ಇದನ್ನೇ ಉಲ್ಟಾ ನೋಡೋಣ, ಮತ್ತೇನಾಗತ್ತಂತಂದರೆ ಒಂದು ವೇಳೆ ಬೆಲೆಯಲ್ಲಿ ಸ್ವಲ್ಪ ಇಳಿಕೆ ಆತಂದ್ರೆ ಇಲ್ಲಿಗೆ ಬಂತಂತ ಅನ್ಕೊಳ್ಳೋಣ. ಈಗೇನಾಯಿತು ಅಂತಂದ್ರೆ ಯಾವ್ದು ಹೆಚ್ಚಾಯಿತು, ಪೂರೈಕೆ ಹೆಚ್ಚಾಯಿತು, ಬೇಡಿಕೆ ಏನಾಯಿತು, ಕಡಿಮೆ ಆಯಿತು. ಓಕೆ, ಸೊ ಆಗಿದ್ಮೇಲೆ ಇದು ಮಾರುಕಟ್ಟೆ ಬೆಲೆ ಇನ್ನಷ್ಟು ಇಳಿಕೆಗೆ ಕಾರಣ ಆಗುತ್ತೆ ಅಥವಾ ಒತ್ತಡವನ್ನು ತರ ತರುತ್ತೆ. ಯಾಕೆ ಹೇಳಿ, ಬೇಡಿಕೆ ಕಡಿಮೆ ಆಗಿದೆ, ಹಾಗಿದ್ಮೇಲೆ ಬೆಲೆನೂ ಕೂಡ ಕಡಿಮೆ ಆಗಲಿಕ್ಕೆ ಬೇಕು. ಸೊ ಇದೇ ರೀತಿಯಾಗಿ ಮುಂದುವರಿತಂದ್ರೆ ಇದು ಅತಿ ಪ್ರಸರಣ ಅಥವಾ ಸರಕುಗಳ ಬೆಲೆ ಅತಿಯಾಗಿ ಕಡಿಮೆಯಾಗಿ ಆರ್ಥಿಕತೆ ಮೇಲೆ ನೆಗೆಟಿವ್ ಪಾಯಿಂಟ್ ನೆಗೆಟಿವ್ ಎಫೆಕ್ಟನ್ನು ಬೀರುತ್ತೆ. ಸೊ ಇದನ್ನು ತಡೆಗಟ್ಟಲಿಕ್ಕೆ ಆಗೋದಿಲ್ಲ, ಯಾಕಂದರೆ ವಾಪಸ್ ಮತ್ತೆ ಈ ಸ್ಥಿತಿ ಬರೋಕ್ಕಾಗೋದಿಲ್ಲ. ಯಾಕಂದರೆ ಬೇಡಿಕೆ ಕಡಿಮೆ ಆಗ್ತಾ ಇದೆ ಅಂದಮೇಲೆ ಬೆಲೆನೂ ಕೂಡ ಕಡಿಮೆ ಆಗ್ತಾನೆ ಹೋಗೋದು ಇನ್ಮೇಲೆ. ಸೊ ಇದು ಕೂಡ ಯಾವುದು ಅಂದ್ರೆ ಅಸ್ಥಿರ ಸ್ಥಿತಿನೇ ಹೌದು. ಹಾಗಿದ್ಮೇಲೆ ಆದ್ದರಿಂದ ಸಮತೋಲನ ಸ್ಥಿತಿ <clears throat> ಮತ್ತೆ ಸಂಭವಿಸುವುದೇ ಇಲ್ಲ. ಓಕೆನಾ? ಯಾವಾಗಿದು ಅಂತಂದರೆ ಎಸ್, ಈಗ ನೋಡಿ, ಇದು ಪೂರೈಕೆ ರೇಖೆ ಬೇಡಿಕೆ ರೇಖೆ ಕೆಳಗಿನಿಂದ ಪೂರೈಕೆ ರೇಖೆಯನ್ನು ಛೇದಿಸಿದಾಗ ನೋಡಿ, ಬೇ ಪೂರೈಕೆ ರೇಖೆಯನ್ನು ಬೇಡಿಕೆ ರೇಖೆ ಕೆಳಗಿನಿಂದ ಛೇದಿಸಿದಾಗ ಅಲ್ಲಿ ಅಸ್ಥಿರತೆ ಅನ್ನೋದು ಬರುತ್ತೆ ಅನ್ನೋದು ಕನ್ಫರ್ಮ, ಇದು ಸ್ಥಿರತೆಯನ್ನು ತರುತ್ತೆ ಅನ್ನೋದು ಕನ್ಫರ್ಮ. ಹಾಗಾದ್ಮೇಲೆ ಈಗ ನೆಕ್ಸ್ಟ್ ಪಾಯಿಂಟ್ ನಾವು ಏನು ಹೋಗೋಣ, ಆ ಕ್ವಶನಿಗೆ ಹೋಗೋಣ, ಅಲ್ಲಿ ನಿಮಗೆ ಕನ್ಫರ್ಮೇಷನ್ ಸಿಗತ್ತೆ. ಓಕೆನಾ? ನೋಡಿ, ಈಗ ನೆಕ್ಸ್ಟು ಆನ್ಸರ್ ನಿಮ್ಗೆ ಗೊತ್ತಾಗಿರುತ್ತೆ. ನಿಮಗೆ ಈಗಾಗಲೇ ಹೇಳಿದ್ದೆ ನಾನು, ನೀವು ಒಂದು ಚೂಸ್ ಮಾಡ್ಕೊಳ್ಳಿ, ನಿಮಗೆ ಕರೆಕ್ಟ್ ಆನ್ಸರ್ ಗೊತ್ತಾಗಲಿ ಅಂತ ತಿಳ್ಕೊಂಡು ನಾನು ಮತ್ತೆ ಅದಕ್ಕೆ ಎಕ್ಸ್ಪ್ಲೇನ್ ಮಾಡ್ತಂತ ಹೇಳಿದ್ದೆ. ಓಕೆ, ಈಗ ಈ ಪಾಯಿಂಟನ್ನು ಕ್ಲಿಯರ್ ಮಾಡ್ಕೊಂಬಿಡಿ. ಸೊ ಯಾವ ಪಾಯಿಂಟ್ ಕ್ಲಿಯರ್ ಆಯ್ತು? ಈಗ ನಾನು ಈಗ ಎಕ್ಸ್ಪ್ಲೇನ್ ಮಾಡಿರುವಂಥದ್ದನ್ನು ನಿಮ್ಗೆ ಅರ್ಥ ಆಗಿತ್ತು ಅಂತಂದ್ರೆ ಇಲ್ಲಿ ಕರೆಕ್ಟಾಗಿ ಆನ್ಸರ್ ನೀವು ಗೆಸ್ ಮಾಡಬಹುದು. ಓಕೆ, ಹಾಗಾದರೆ ಈಗ ಬೇಡಿಕೆ ರೇಖೆ ಪೂರೈಕೆ ರೇಖೆಯನ್ನು ಏನು ಮಾಡಿದೆ ಅಂದ್ರೆ ಮೇಲಿನಿಂದ ಚಲಿಸಿದೆ, ಅದು ಛೇದಿಸಿದೆ. ಹಾಗಿದ್ಮೇಲೆ ಸಮತೋಲನ ಸ್ಥಿತಿ ಹೆಂಗಿದ್ರೂ ಕೂಡ ವಾಪಸ್ ಸಮತೋಲನ ಸ್ಥಿತಿ ಬಂದೇ ಬರುತ್ತೆ. ಹಾಗಾಗಿ ಇದಕ್ಕೆ ನಾವು ಬೆಸ್ಟ್ ಆನ್ಸರ್ ಯಾವುದು ಅಂದ್ರೆ ಟೂ ಆನ್ಸರ್ ಅಂತ ಆಯಿತು. ಹಾಗಾದ್ರೆ ತಳಗೆ ಬರೋಣ. ಇಲ್ಲಿ ಟೂ ಅಂತ ಎಲ್ಲಿದೆ ನೋಡಿ ಫಸ್ಟಿಗೆ, ಎಸ್ ಎಲ್ಲಿದೆ ಅಂತಂದ್ರೆ ಸಿಗಿದೆ ಮತ್ತು ಬಿಗಿದೆ. ಅಂದರೆ ಅ ಕ ಟೂ ಅಂಥೇಳಿ ಸಿ ಮತ್ತು ಬಿ ಎರಡಕ್ಕೆ ಇದೆ ಆಪ್ಷನ್. ಹಾಗಾದರೆ ಎರಡು ತೆಗೆದು ಬಿಡಬೇಕು ನೀವೀಗ. ಎಸ್, ಇವೆರಡು ತೆಗೆದು ಬಿಡಿ, ಎ ಮತ್ತು ಡಿ ಹೋದವು. ಈಗ ಇನ್ನು ಕಾಂಪಿಟೇಷನ್ ಇರೋದು ಎದರೊಳಗೆ ಅಂತಂದ್ರೆ ಸಿ ಮತ್ತು ಬಿ ಒಳಗಡೆನೆ ನಾವು ಕರೆಕ್ಟ್ ಆನ್ಸರ್ ಇದೆ ಎಂದು ಕನ್ಫರ್ಮ್ ಆಯ್ತು. ಈಗ ನೆಕ್ಸ್ಟು ಆಗಲೇ ಹೇಳಿದ್ದೆ ನಾನು, ಬೇಡಿಕೆ ರೇಖೆ ಪೂರೈಕೆ ರೇಖೆಯನ್ನು ಕೆಳಗಿನಿಂದ ಛೇದಿಸಿದರೆ ಏನಾಗುತ್ತೆ? ಎಸ್, ಇದು ಬೇಡಿ ಪೂರೈಕೆ ರೇಖೆ, ಇದು ಬೇಡಿಕೆ ರೇಖೆ. ಛೇದಿಸಿದ್ರೆ ಏನಾಗುತ್ತಂದರೆ ಅದು ಅಸ್ಥಿರಕ್ಕೆ ಕಾರಣ ಆಗುತ್ತಂತ ಹೇಳಿದ್ದೆ. ಹಾಗಾಗಿ ಇಲ್ಲಿ ಕೂಡ ಒಂದಿದೆ, ಬಟ್ ಇಲ್ಲೇನಿದೆ ನೋಡಿ, ವಿಚಾರ ಮಾಡಿ, ಮೂರಿದೆ. ಓಕೆನಾ? ಹಾಗಿದ್ಮೇಲೆ ಈಗ ನಮಗೆ ಕನ್ಫರ್ಮೇಷನ್ ಆಯಿತು, ಆನ್ಸರ್ ಸಿನ ಆಗಿದೆ ಅಂತೇಳಿ ಕನ್ಫರ್ಮೇಷನ್. ಈಗ ಆದರೂ ಕೂಡ ಇನ್ನೂ ಎರಡು ಆಪ್ಷನ್ದ ಅದು ನೋಡ್ಕೊಳ್ಳೋಣ. ಬಟ್ ಈಗ ನಮಗೆ ಕನ್ಫರ್ಮೇಷನ್ ಸಿಕ್ತು, ಆಲ್ಮೋಸ್ಟ್ ಇದ ಆನ್ಸರ್ ಕರೆಕ್ಟ್ ಅನ್ನೋದು ಸಿಕ್ತು ಇವಾಗ. ಬಟ್ ಹಿಂಗಂದ್ರೆ ಏನು? ಎಸ್, ಬೇಡಿಕೆ ರೇಖೆ ಪೂರೈಕೆ ರೇಖೆಯನ್ನು ಒಂದಕ್ಕಿಂತ ಹೆಚ್ಚು ಬಾರಿ ಛೇದಿಸುತ್ತದೆ ಅಂದರೆ ಏನಂತ ಕರಿಬೇಕಂದ್ರೆ ಅದಕ್ಕೆ ಬಹು ಸಮತೋಲನ ಅಂತ ಕರಿಬೇಕು. ಯಾಕಂತಂದ್ರೆ ಎಸ್, ಈಗ ನೋಡಿ, ಇದು ಪೂರೈಕೆ ರೇಖೆ, ಇದು ಬೇಡಿಕೆ ರೇಖೆ, ಮತ್ತೆ ಇದು ಪೂರೈಕೆ ರೇಖೆ, ಮತ್ತಿದು ಬೇಡಿಕೆ ರೇಖೆ. ಹಿಂಗಾದ್ರೆ ಏನಾಗುತ್ತೆ? ಡಬಲ್ ಡಬಲ್ ಛೇದಿಸ್ತವಲ್ಲ, ಹಾಗಾಗಿ ಸಮತೋಲನ ಸ್ಥಿತಿ ಏನಾಗುತ್ತೆ? ಭಾಳ ಆಗ್ತಾವ, ಇವೆಲ್ಲ ಭಾಳ ಆಗ್ತಾವ. ಸಮತೋಲನ, ನಾಲ್ಕು ಸಮತೋಲನ ಸ್ಥಿತಿಗಳು ಉಂಟಾದವು ಇಲ್ಲಿ. ಈ ನಾಲ್ಕು ಸಮತೋಲನ ಅಂದರೆ ಬಹಳ ಅದಾವ ಅಂತ, ಬಹಳ ಅಂದರೆ ಬಹು, ಬಹು ಅಂದರೆ ಬಹು ಸಮತೋಲನ ಸ್ಥಿತಿಯನ್ನು ಹೇಳಿಕೊಡುತ್ತೆ. ಯಾವಾಗ? ಹೆಚ್ಚು ಬಾರಿ ಅವು ಒಂದಕ್ಕೊಂದು ಛೇದಿಸಿದಾಗ ಅಂತ ಅರ್ಥ. ಹಾಗಾದ್ಮೇಲೆ ಇವು ಕನ್ಫರ್ಮ್ ಆಯಿತು. ಎಸ್, ನಾಲ್ಕನೇದು ಆನ್ಸರು ಫಿಕ್ಸ್. ಹೀಗೆ ನಾಲ್ಕನೇದು ಆನ್ಸರು ಕ್ಲಿಯರ್ ಆಯಿತು. ಈ ನೆಕ್ಸ್ಟ್ ಇರುವಂಥದ್ದು ಲಾಸ್ಟ್ ಅಂದ್ರೆ ಗೊತ್ತೇ ಆಗತ್ತೆ, ಬೇಡಿಕೆ ಮತ್ತು ಪೂರೈಕೆ ರೇಖೆಗಳು ತಲಾಕ್ಷವನ್ನು ಮಾತ್ರ ಬೇರೆ ಬೇರೆ ಬಿಂದುಗಳಲ್ಲಿ ಛೇದಿಸುತ್ತವೆ ಅಂತಂದ್ರೆ ಅದು ಸಮತೋಲನವಿಲ್ಲ ಅಂತಲೇ ಹೇಳಬೇಕು. ಅಂದರೆ ಎರಡು ಬೇರೆ ಬೇರೆ ಕಡೆ ಚಲಿಸ್ತಾ ಇದ್ದಾವ. ಈಗ ನೋಡಿ, ಫಾರ್ ಎಕ್ಸಾಂಪಲ್, ಈ ರೇಖೆ ಈ ಈ ಥರ ಒಂದು ಚಲಿಸ್ತಾ ಇದೆ, ಇದು ಈ ಥರ ಒಂದು ಚಲಿಸ್ತಾ ಇದೆ, ಎದಕ್ಕೂ ಎರಡಕ್ಕೂ ಸಂಬಂಧ ಇಲ್ಲ. ಸೊ ಒಂದು ಈ ಕಡೆ ಹೋಗ್ತಾ ಇದೆ, ಒಂದು ಈ ಕಡೆ ಬರ್ತಾ ಇದೆ, ಅಥವಾ ಇನ್ನೊಂದು ಈ ಕಡೆ ಹೋದರೆ ಇದು ಈ ಕಡೆ ಹೋಗುತ್ತೆ. ಸೊ ಈ ರೀತಿಯಾಗಿದ್ದಾಗ ಒಂದಕ್ಕೊಂದು ಒಟ್ಟೆ ಕ್ರಾಸ್ ಕ್ರಾಸ್ ಆಗೋದಿಲ್ಲ. ಆ ಕ್ರಾಸ್ ಆಗಲಿಲ್ಲ ಅಂತಂದ್ರೆ ಅದಕ್ಕೆ ನಾವೇನು ಕರಿಬೇಕಂದ್ರೆ ಸಮತೋಲನ ಸ್ಥಿತಿ ಏರ್ಪಡಂಗಿಲ್ಲ ಅಂತಲೇ ತಿಳ್ಕೊಂಡ್ಬಿಡ್ಬೇಕು. So this is how we can find answer for the question ಅಂತ ಹೇಳ್ಬೋದು. ಬಟ್ ನೋಡಿ, ವಿಷಯ ಎಷ್ಟಿದೆ, ಸೊ ಅದನ್ನು ನಾವು ಕೇವಲ ಒಂದು ಟಾಪಿಕ್ಕು ಒಂದು ಕ್ವಶನ್ಗೆ ನಮ್ಗೆ ಇಷ್ಟೆಲ್ಲ ವಿಷಯ ರಿಲೇಟೆಡ್ ಇದೆ ಅಂದಮೇಲೆ ನಾವು ಎಕ್ಸಾಮ್ಗೆ ಪ್ರಿಪ್ರೇಷನ್ ಯಾವ ಲೆವೆಲ್ ಮಾಡಬೇಕು ಅನ್ನೋದನ್ನು ಇಟ್ರ ಮೇಲೆ ನಾವು ಅರ್ಥ ಮಾಡ್ಕೊಂಡು ಬಿಡಬೇಕು. ಸೊ ಹೇಗೆ ಕ್ವಶನ್ ಕೇಳಬಹುದು, ಯಾವ ಲೆವೆಲ್ ಕ್ವಶನ್ಸ್ಗಳು ಇರ್ತಾವ ಅಂತ ಅನ್ನೋದು ನಿಮಗೆ ಗೊತ್ತಾಗಿರುತ್ತೆ. ಆದರೂ ಇನ್ನೂ ಸ್ವಲ್ಪ ಕ್ಲಾರಿಫಿಕೇಷನ್ ಕೊಡೋ ಸಲುವಾಗಿ ನಿಮಗೆ ಅನಿಸ್ತಿರ್ಬೇಕು ಇಡೀ ಒಂದು ಕ್ಲಾಸ್ ಒಂದೇ ಕ್ವಶನ್ ಡಿಸ್ಕಷನ್ ಆಯ್ತಲ್ಲ ಅಂತೇಳಿ. ಬಟ್ ಹಾಗೆ ಆಗಬೇಕು, ಆ ಥರನೇ ಡಿಸ್ಕಷನ್ ಆದ್ರೇ ಅದು ಸ್ಟಡಿ ಅಂತೀವಿ ನಾವು. ಇಲ್ಲಾಂದರೆ ಸುಮ್ಮನೆ ಮೇಲ್ಮೇ ಮೇಲ್ನೋಟಕ್ಕೆ ಮಾತ್ರ ನೋಡ್ತಾ ಹೋದರೆ ಸಬ್ಜೆಕ್ಟ್ ನಮಗೆ ಅರ್ಥ ಆಗೋದಿಲ್ಲ.
ಓಕೆ, ಆಗಲೇ ಇರುವಂಥ ವಿಷಯಕ್ಕೆ ಸಂಬಂಧಪಟ್ಟಂತೆ ಒಂದು ಕ್ಲಾರಿಫಿಕೇಶನ್ ಕೊಡಬೇಕು ಅಂತ ತಿಳ್ಕೊಂಡು ಈ ಟೇಬಲನ್ನು ನಿಮಗೆ ಕೊಟ್ಟಿದ್ದೆನು. ಸೊ ಮತ್ತಷ್ಟು ಕ್ಲಾರಿಫಿಕೇಶನ್ ಸಿಗುತ್ತೆ. ಮತ್ತು ಇನ್ನೊಂದು ತಿಳ್ಕೊಂಡ್ಬಿಡಿ, ಇದಕ್ಕೆ ರಿಲೇಟೆಡ್ ಕ್ವಶನ್ ಈ ರೀತಿ ಕೇಳಿದಾರೆ ಅಂದಮೇಲೂ ಕೂಡ ಈ ನೆಕ್ಸ್ಟ್ ಕ್ವಶನ್ ಕೇಳುವಂಥದ್ದು ಇದಕ್ಕೆ ಸಂಬಂಧ ಕ್ವಶನ್ ಕೇಳ್ತಿರ್ತಾರೆ, ಬಟ್ ಡಿಫ್ರೆಂಟ್ ಲೆವೆಲ್ ಕ್ವಶನ್ ಕೇಳ್ತಾರೆ. ಹಾಗಾಗಿ ನಾವು ಕ್ವಶನ್ ಅರ್ಥ ಮಾಡಿಕೊಂಡು ಆನ್ಸರ್ ಮಾಡೋದೇ ಇಂಪಾರ್ಟೆಂಟ್ ಇದೆ ಇಲ್ಲಿ. ನೋಡಿ, ಬೇಡಿಕೆಯ ಸ್ವರೂಪ ಏನಿದೆ, ಇದು ಸ್ಥಿರ ಸ್ಥಿತಿ ಇದ್ದಾಗ ಬೇಡಿಕೆ ಕೆಳಮುಖ ಚಲಿಸ್ತದ, ಪೂರೈಕೆ ಮೇಲ್ಮುಖ ಇರ್ತದ. ಇಲ್ಲಿ ಬೇಡಿಕೆ ರೇಖೆನೂ ಮೇಲ್ಮುಖ ಇರ್ತದ, ಪೂರೈಕೆ ರೇಖೆ ಮೇಲ್ಮುಖ ಇರುತ್ತೆ. ಅಂದ್ರೆ ಅಸ್ಥಿರ ಸಮತೋಲನ ಸ್ಥಿತಿಯನ್ನು ಹೇಳ್ಕೊಡುತ್ತೆ, ಇದು ಸ್ಥಿರ ಸಮತೋಲನ ಸ್ಥಿತಿಯನ್ನು ಹೇಳ್ಕೊಡತ್ತೆ. ಇನ್ನು ಛೇದಿಸ್ತಾವ ಹೇಗೆ? ಬೇಡಿಕೆ ರೇಖೆ ಮೇಲಿನಿಂದ ಛೇದಿಸಿದಾಗ, ಅದನ್ನೇ ಹೇಳಿದ್ನಲ್ಲ, ಮೇಲಿನಿಂದ ಈ ಥರ ಛೇದಿಸಿದಾಗ. ಅದಿದ್ದ ಹಂಗಿಲ್ಲ, ಬೇಡಿಕೆ ರೇಖೆ ಕೆಳಗಿನಿಂದ ಕತ್ತರಿಸಿದಾಗ ಅಥವಾ ಛೇದಿಸಿದಾಗ, ಅಂದರೆ ಯಾವ ರೀತಿಯಾಗಿ ಇದು ಪೂರೈಕೆ ರೇಖೆ, ಇದು ಬೇಡಿಕೆ ರೇಖೆ ಈ ರೀತಿ ಕ್ರಾಸ್ ಮಾಡಿದಾಗ ಅಂತ ಅರ್ಥ. ಇನ್ನು ಏನು ಬದಲಾವಣೆ ಆಗುತ್ತೆ? ಬೆಲೆ ಬೆಲೆ ಅಂದ್ರೆ ಮತ್ತೆ ಪಿ ಸ್ಟಾರ್ ಕಡೆಗೆ ಮರಳುತ್ತದೆ, ಅಂದ್ರೆ ವಾಪಸ್ ಅದು ಸಮತೋಲನ ಸ್ಥಿತಿಗೆ ಬಂದ್ಬಿಡುತ್ತೆ. ಅದಕ್ಕೆ ನಾವು ಸಮ ಸ್ಥಿರ ಸ್ಥಿತಿ ಅಂತ, ಸ್ಥಿರ ಸಮತೋಲನ ಸ್ಥಿತಿ ಅಂತ ಕರೆದೀವಿ ಇದಕ್ಕೆ ನಾವು. ಬಟ್ ಇಲ್ಲಿ ವಾಪಸ್ ಬರಂಗಿಲ್ಲ, ಪಿ ಸ್ಟಾರ್ ಕಡೆ ಅದು ಬರೋದೇ ಇಲ್ಲ, ಭಾಳ ದೂರ ಹೋಗ್ಬಿಡುತ್ತೆ. ಯಾಕಂದ್ರೆ ಬೇಡಿಕೆ ಹೆಚ್ಚ ಅಂತ ಬೆಲೆ ಹೆಚ್ಚನ ಹಾಕೋತ ಹೋಗುತ್ತೆ, ಬೇಡಿಕೆ ಕಡಿಮೆ ಆದರೆ ಬೆಲೆ ಕಡಿಮೆ ಆಗ್ತಾನೆ ಹೋಗ್ಬಿಡುತ್ತೆ, ಸ್ಥಿರತೆ ಅನ್ನೋದು ವಾಪಸ್ ಬರಂಗಿಲ್ಲ. ಇನ್ನು ಉದಾಹರಣೆ ಅಂತರ ಸಾಮಾನ್ಯ ಮಾರುಕಟ್ಟೆಗೆ ಸಂಬಂಧಪಟ್ಟಿದೆ ಇದು ಸ್ಥಿರ ಸಮತೋಲನ ಸ್ಥಿತಿ. ಆದ್ರೆ ಅಸ್ಥಿರ ಸಮತೋಲನ ಸ್ಥಿತಿ ಯಾರಿಗೆ ಸಂಬಂಧಪಟ್ಟಿದೆ ಅಂದ್ರೆ ಗಿಪ್ಪನ್ನನ ಗೂಡ್ಸ್ ಅಂತ ಬರ್ತಾವೆ, ಅಸಾಮಾನ್ಯ ಬೇಡಿಕೆ ಅಥವಾ ಗಿಪ್ಪನ್ನನ ಸರಕುಗಳಿಗೆ ಸಂಬಂಧಪಟ್ಟಿದೆ. ಸೊ ಇಷ್ಟು ವಿಷಯ ಅದು ನಿಮಗೆ ಕನ್ಫರ್ಮೇಷನ್ ಇತ್ತು ಅಂತಂದ್ರೆ ಈಗ ನಾವು ಇಷ್ಟೊತ್ತು ಡಿಸ್ಕಷನ್ ಮಾಡಿದ್ರ ಮೇಲೂ ಕೂಡ ಕ್ವಶನ್ ಬರಬಹುದು, ಯಾಕಂದ್ರೆ ಅಷ್ಟು ಡೆಪ್ತಾಗಿ ನಾವು ಡಿಸ್ಕಷನ್ ಮಾಡೀವಿ. ಆಮೇಲೆ ಕೇವಲ ಅದೇ ರೀತಿ ಕ್ವಶನ್ ಬರುತ್ತಂತಲ್ಲ, ಇನ್ನೂ ಡಿಫ್ರೆಂಟಾಗಿ ಕ್ವಶನ್ನು ಈ ಕಾನ್ಸೆಪ್ಟ್ ಮೇಲೆ ಬರ್ಬೋದು, ನಾವು ಇಲ್ಲಿವರೆಗೆ ಡಿಸ್ಕಷನ್ ಮಾಡೋದ್ರ ಮೇಲೂ ಕೂಡ ಬರಬಹುದು. ಬಟ್ ಎಷ್ಟೇ ನಾವು ತಿಳ್ಕೊಂಡ್ರೂ ಕೂಡ ಕಡಿಮೆನೇ ಅನ್ನೋದು ಕೂಡ ಈ ಒಂದು ಆ ಕ್ವಶನ್ದಿಂದ ನಮಗೆ ಕ್ಲಿಯರಿಫಿಕೇಷನ್ ಸಿಗತ್ತೆ. ಸೊ ಹಾಗಾಗಿ ಒಂದೇ ಕ್ವಶನ್ ಡಿಸ್ಕಷನ್ ಮಾಡಿವಂತ ನೀವು ಏನು ಅದನ್ನು ಇಲ್ಲ ಭಾಳ ಟೈಮ್ ತೆಗೆದುಕೊಳ್ಳುತ್ತೆ ಅಂತಲ್ಲ, ಬಟ್ ಯಾವುದೇ ಆಗಿರಲಿ ಹೆಚ್ಚು ನಾವು ಡಿಸ್ಕಷನ್ ಮಾಡಿ ಇನ್ ಡೆಪ್ತ್ ಲೆವೆಲ್ ತಿಳ್ಕೊಂಡ್ರೆ ಅದೊಂದು ಕ್ವಶನಿಗೆ ಆನ್ಸರು ಮತ್ತು ನಮಗೆ ಎಕ್ಸಾಮ್ದಲ್ಲಿ ಭಾಳ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ನೆಕ್ಸ್ಟ್ ಮತ್ತೆ ಬೇರೆ ಬೇರೆ ಕ್ವಶನ್ಸ್ಗಳನ್ನ ಇಂಥವೇ ಭಾಳ ಡಿಫಿಕಲ್ಟ್ ಕ್ವಶನ್ ಹೆಂಗಿರ್ತವೆ, ಅದಕ್ಕೆ ರಿಲೇಟೆಡ್ ಎಷ್ಟು ಇನ್ಫಾರ್ಮೇಷನ್ ಇರುತ್ತೆ ಅನ್ನೋದ್ರ ಬಗ್ಗೆ ಮತ್ತೆ ನಾವು ಮತ್ತೆ ಕ್ಲಾಸ್ಗಳಲ್ಲಿ ಡಿಸ್ಕಷನ್ ಮಾಡ್ತೇನೆ.